ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಹೂವಿನ ಹಿಪ್ಪರಿಗೆಯ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಎಪ್ಪತ್ತೆಂಟನೇ ವರ್ಷದ ವಾರ್ಷಿಕ ಮಹಾಸಭೆ ನಡೆಯಿತು ಸಂಘದ ಆವರಣದಲ್ಲಿ ನಡೆದ ವಾರ್ಷಿಕ ಸಭೆಯನ್ನು ದೀಪ ಬೆಳಗಿಸುವ ಮೂಲಕ ಪ್ರಾರಂಭಿಸಲಾಯಿತು ನಂತರ ಸಭೆಯನ್ನು ಉದ್ದೇಶಿಸಿ ಸಂಘದ ಅಧ್ಯಕ್ಷರಾದ ಪರಮಾನಂದ ಗೋಟೆದವರು ಸಂಘದ ಅಡಾವೆ ಪತ್ರವನ್ನು ಓದಿ ವರ್ಷದ ಲಾಭ ಮತ್ತು ಖರ್ಚು ವೆಚ್ಚದ ಬಗ್ಗೆ ವಿವರಿಸಿದರು ಜೊತೆಗೆ ಸಂಘದಲ್ಲಿ ಸಾಲ ಪಡೆದ ರೈತರು ಯಾರು ಕೂಡ ಕಟ್ಬಾಕಿ ಉಳಿಸಿಕೊಳ್ಳದೆ ಮರುಪಾವತಿಸಬೇಕು ಇನ್ನೂ ಹೆಚ್ಚಿನ ರೈತರಿಗೆ ಸಾಲ ಸಿಗುವುದಕ್ಕೆ ಅನುಕೂಲ ಮಾಡಿಕೊಡಬೇಕು ಅದಕ್ಕೆ ಎಲ್ಲ ರೈತರು ಹಾಗೂ ನಮ್ಮ ಸಂಘದ ಖಾತೆದಾರರು ಸಹಕಾರ ನೀಡಬೇಕು ಎಂದರು ನಂತರ ಸಂಘದ ನಿರ್ದೇಶಕರಾದ ಪ್ರಕಾಶ್ ಪಾಟೀಲ್ ಅವರು ಮಾತನಾಡಿ ನಾವು ಎಲ್ಲ ರೈತರಿಗೂ ಕೂಡ ಬೆಳೆ ಸಾಲದ ಜೊತೆಗೆ ಬೇರೆ ಬೇರೆ ರೀತಿಯ ಸಾಲವನ್ನು ಕೊಡುತ್ತೇವೆ ಇದು ಯಾರೊಬ್ಬರ ಸಂಘ ಅಲ್ಲ ಇದು ಎಲ್ಲರ ಸಂಘವಾಗಿದೆ ಆದರೆ ಕೆಲವರು ಸಾಲವನ್ನು ಮರುಪಾವತಿಸದೆ ಕಟ್ ಮಾಡಿದ್ದಾರೆ ಅದಕ್ಕೆ ಯಾರು ಕೂಡ ತೆಗೆದುಕೊಂಡ ಸಾಲವನ್ನು ಅವಧಿಯ ಒಳಗೆ ತುಂಬಿ ಸಂಘವನ್ನು ಬೆಳೆಸುವ ಕೆಲಸ ಮಾಡಬೇಕು ಎಂದು ಹೇಳಿದರು ಇದೇ ಸಂದರ್ಭದಲ್ಲಿ ಪರೀಕ್ಷೆಯಲ್ಲಿ ಪ್ರಥಮ ಹಾಗೂ ದ್ವಿತೀಯ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು ವೇದಿಕೆಯ ಮೇಲೆ ಸಂಘದ ಸರ್ವ ಸದಸ್ಯರು ಹಾಗೂ ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು ತೊಂಬತ್ತೈದು ಪಾಯಿಂಟ್ ಐವತ್ತೊಂಬತ್ತು ಲಕ್ಷ ರೂಪಾಯಿ ಇದ್ದು ವರದಿ ವರ್ಷದಲ್ಲಿ ಹನ್ನೊಂದು ಲಕ್ಷ ಎಂಬತ್ತೊಂದು ಸಾವಿರ ಷೇರು ಹಣ ಸಂಗ್ರಹಿಸಿದ್ದು ಎರಡು ಲಕ್ಷ ಹನ್ನೊಂದು ಸಾವಿರ ರೂಪಾಯಿ ಮರಳಿ ಪಡೆದಿರುತ್ತಾರೆ ಒಟ್ಟು ಪ್ರಸಕ್ತ ಸಾಲಿನ ಷೇರು ಹಣ ಒಂದು ನೂರ ಐದು ಪಾಯಿಂಟ್ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ಆಗಿರುತ್ತದೆ ಇದು ನಮ್ಮ ಬ್ಯಾಂಕಿನ ಭದ್ರತೆಗೆ ಬುನಾದಿಯಾಗಿದೆ ದೇವುಗಳು ಕಳೆದ ಸಾಲಿನ ಕೊನೆಗೆ ನಮ್ಮ ಸಂಘದ ಸದಸ್ಯರು ಎಂದರೆ ನಮ್ಮ ಸಂಘವು ಪ್ರಸಕ್ತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬಿನ್ಸ್ ಎತ್ಕಿ ಸಾಲಗಾರರು ಸದಸ್ಯರು ಸಾಲವನ್ನು ಸರಿಯಾಗಿ ಮರುಪಾವತಿ ಮಾಡಿ ಪುನಃ ಸಾಲ ಪಡೆದಿದ್ದರಿಂದ ಸಂಘವು ಹೆಚ್ಚಿನ ಲಾಭದಲ್ಲಿ ಬರುವುದು ಆದ್ದರಿಂದ ಸುಸ್ತಿ ಸಾಲಗಾರರು ಸಾಲವನ್ನು ದಯವಿಟ್ಟು ಮರುಪಾವತಿ ಮಾಡಿ ಇನ್ನೂ ಹೆಚ್ಚಿನ ಜನ ಸದಸ್ಯರಿಗೆ ಸಾಲ ಪಡೆಯುವ ಅವಕಾಶವನ್ನು ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೋರುತ್ತೇವೆ ಈ ಎಲ್ಲ ಸಾಧನೆಗೆ ಬ್ಯಾಂಕಿನ ಆಡಳಿತ ಮಂಡಳಿಯ ಸದಸ್ಯರು ಬ್ಯಾಂಕಿನ ಸಿಬ್ಬಂದಿ ವರ್ಗದ ದಕ್ಷತೆ ಹಾಗೂ ಪ್ರಾಮಾಣಿಕತೆಯಿಂದ ಕಾರ್ಯನಿರ್ವಹಿಸಿದ್ದು ಬ್ಯಾಂಕಿನ ಏಳಿಗೆಯಲ್ಲಿ ಅವರೆಲ್ಲರ ಪಾತ್ರ ಗಣನೀಯ ಇನ್ನೂ ಹೆಚ್ಚಿನ ಉತ್ಸಾಹದಿಂದ ಕಾರ್ಯನಿರ್ವಹಿಸಿ ಬ್ಯಾಂಕಿನ ಅಭಿವೃದ್ಧಿಗೆ ಕಾರಣೀಭೂತರಾಗಬೇಕೆಂದು ಹಾರೈಸಿ ಬ್ಯಾಂಕಿನ ಅಭಿವೃದ್ಧಿಗೆ ಸಹಕರಿಸಿದ ಷೇರುದಾರರಿಗೂ ಠೇವಣಿದಾರರಿಗೂ ಗ್ರಾಹಕರಿಗೂ ಹುತ್ಪುರ್ತ ಅಭಿನಂದನೆ ತಮ್ಮೆಲ್ಲರ ಸಹಕಾರ ಹಾಗೂ ಸಿಬ್ಬಂದಿಯವರ ವಿಧೇಯಪೂರ್ಣ ಸೇವೆಯಿಂದ ಈ ಬ್ಯಾಂಕು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಅಂತ ಬಯಸುತ್ತೇನೆ ಜೈ ಹಿಂದ್ ಜೈ ಸಹಕಾರ ನಮ್ಮ ಒಬ್ಬ ಸಣ್ಣ ವ್ಯಕ್ತಿ ಆ ಕಣ್ಣಾದ ವ್ಯಕ್ತಿ ಆಡ ಆಡ್ತ ಆಡ ಆಡ್ತಾ ಮಟ್ಟ ಹಿರಿಯರು ಓಡಾಡ್ತಿದ್ದ ಅವಾಗ ಹಿರಿಯರು ಕೂತಿದ್ರು ಅವನ್ ಕಲರ್ ಅವನ್ನೇ ತನ್ನ ನೀನು ಮೂರ ಅನೇಕ ಜನ ಅನೇಕ ಸಾಧನೆಗಳ್ ಮಾಡ್ಯಾರ ನಿನ್ನ ಆಡೋದು ನೀನ್ ಮಾಡುದು ಒಂದು ನೀವ್ ಏನೋ ಮುದಿಸಬೇಕು ಸಾಧನೆ ಮಾಡಕ್ ಅಂತ ಏನಾವ್ ಮಾಡಲಿ ಅಂತ ಕೇಳಿದ್ರು ಅವಾಗ ಅವಾಗ ಸಿದ್ಧ ಸಿದ್ಧ ಅಂತ ಹೇಳ್ತಿದ್ರು ಏನ ಸಿದ್ಧ ಆರ್ಲಿ ಅಂತಂದ ಅವ ಯಾರು ಅಲ್ಲ ಈ ಒಂದು ಸಹಕಾರ ನಮ್ಮ ದೇಶದಲ್ಲಿ ಪ್ರಪ್ರಥಮವಾಗಿ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡ್ತಕ್ಕಂತ ಎಸ್ ಎಸ್ ಪಾಟೀಲ್ ಕಣ್ಣನಾಯ್ ಅವರು ನೂರ ಐದರಲ್ಲಿ ಪ್ರಪ್ರಥಮವಾಗಿ ಈಗಿನ ಧಾರವಾಡ ಜಿಲ್ಲೆಯ ಹಿಂದಿನ ಮುಂಬೈ ಪ್ರಾಂತ್ಯಕ್ಕೆ ಬರ್ತಕ್ಕಂತಹ ಈಗಿನ ಧಾರವಾಡ ಜಿಲ್ಲೆಯ ಅಂದ್ರೆ ಗದಗ ಈಗ ಈ ಗದಗ ಜಿಲ್ಲೆ ಆಗೈತಿ ಗದಗ ಜಿಲ್ಲೆಯ ಶ್ರೀ ಸಂಗನಗೌಡ ಸಿದ್ಧರಂಗೌಡ ಏನ್ ಮಾಡಿದ್ರು ಪ್ರಭುತ್ಮವಾಗಿ ಈ ಸಹ ಸಂಘವನ್ನ ಸ್ಥಾಪನೆ ಮಾಡಿದ್ರು ಯೋಧನೆ ಯೋಧನೆಯಾಗು ಓದಿ ಬೋಧಕನಾಗೂ ಕಾದಿ ಯಾಗು ಕಲೆಗಾರನಾಗು ವಿಜ್ಞಾನಿಯಾಗು ರಾಜಕಾರಣಿಯಾಗು ರಾಷ್ಟ್ರ ಭಕ್ತನಾಗಿ ಏನಾದರಾಗ ಆದರೆ ಮೊದಲು ಮಾನವನ ಸೊ ಅದನ್ನಗು ನಮ್ಮಲ್ಲಿ ಬಹಳ ವಿಳಂಬ ಹಾಕಿ ಬಾವ ನಮ್ಮವ್ವ ನಮ್ಮವ ಕೂಡಲ ಸಂಗನ ಶರಣರ ಮಹಾಮನೆಯ ಮಗ ಹನ್ನೆರಡು ಶನ್ಮಾ ಬಸವಣ್ಣ ಹೇಳ ಸೊ ಏನು ಹೆಂಗಿಲ್ಲರಿ ಇದು ಮೂರು ದಿನದ ಸಂತಿ ನೀನ್ ಯಾವಾಗ ಮನಿ ಮುಡ್ತಿ ಅನ್ನೋದು ಗ್ಯಾರಂಟಿ ಇಲ್ಲ ಈ ಸ್ಟೇಜ್ ಮ್ಯಾಗ್ ಇನ್ನು ಗ್ಯಾರಂಟಿ ಇಲ್ಲ ಬಟ್ ಯಾಕೆ ನಾನು ನಂದು ಅಂತ ನಾವು ನಂಬಿ ಇದನ್ನ ಗೊತ್ತೇವಿ ಅನ್ನೋದೇ ನಮ್ಗೆ ಅರಿವಿಲ್ಲ ಸೊ ಗೊತ್ತಾಗೋದು ನಮ್ಗೆ ಯಾವಾಗ ಯಾವಾಗ ಗೊತ್ತಾಗೋದು ನಮ್ ಇಲ್ಲ ಹಿರೇ ರೀತಿ ಇಲ್ಲ ಸೊ ಗೊತ್ತಾಗೋದು ಯಾವಾಗ ನಾವು ಆಲೋಚನೆ ಮಾಡ್ಬೇಕಲ್ಲ ನಾವು ಚಿಂತನೆ ಮಾಡ್ಬೇಕಲ್ಲ ಹೋಗಾಗ ನಾಲ್ಕು ಮಂದಿ ಬಾಯಿರುವುದು ಕಲಿಬೇಕು ಸೆಕ್ಟ್ರದ ಬಾಸ್ಟ್ ನಾವು ಬ್ಯಾಂಕಿನ ರೈತರು ಸಣ್ಣ ಮಾಡಿಕೊಡೋ ಅದನ್ನು ಅವರು ಸುಮಾರು ಇಪ್ಪತ್ತರಿಂದ ಮೂವತ್ತು ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಿ ಈ ನದಿಗಳಿಂದ ಪೈಪ್ಲೈನ್ ಜೋಡಿಸಿ ರೈತರಿಗೆ ನದಿ ಪೈಪ್ಲೈನ್ ಮಾಡಿಸ್ತಕ್ಕಂಥ ಯೋಜನೆಯನ್ನು ಅವ್ರು ಹಾಕೊಡ್ರ ಅದರ ನಿದರ್ಸಿ ನಮ್ಮಲ್ಲಿ ಸಾಕಷ್ಟು ಅವು ಇಲ್ಲಿ ಸೇವಾ ಸಹಕಾರಿ ಸಂಘ ಪ್ರಗತಿ ಪತ್ತ ಮಟ್ಟದ ಮುನ್ನುಗ್ತಾ ಇದೆ ಈ ರೈತರ ಬಗ್ಗೆ ಕಾಳಜಿ ಅದರ